ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಮ್ಮ ಏರಿಯಾದಲ್ಲಿ ಗಣೇಶನ್ ಕೂಡಿಸ್ತಾರೆ, ಅದಕ್ಕೆ ನಾನಿಲ್ಲಿ ಗಣೇಶನ ನೋಡೋಣ ಅಂತ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ಗಣೇಶನ್ ಕೂಡಿಸ್ತಾನೆ ಇಲ್ಲ ಇನ್ನು. ಈ ಅಕ್ಕನು ಹಿಂಗ್ ನಿಲ್ಲು, ಹಿಂಗ್ ನಿಲ್ಲು, ಈ ಕಡೆ ತಿರುಗು ಅಂತ ಗೋಳಾಡಿಸ್ತಿದ್ದಾಳೆ. ನಾನ್ ನೋಡಿದ್ರೆ ಗಣೇಶನ್ ನೋಡ್ಲಿಕ್ಕೆ ಬಂದಿದ್ದೀನಿ, ಇಲ್ಲಿ ನೋಡಿದ್ರೆ ಇನ್ನು ಗಣೇಶನ್ನೇ ಕೂಡಿಸ್ತಿಲ್ಲ. ಏನ್ ಮಾಡುದು? ನಮ್ ಕಕ್ಕ ಬೇರೆ ಇಲ್ಲಿ ನಿಂದ್ರಿಸ್ಬಿಟ್ಟು ಹೋದ್ರು, ಎಲ್ಲಿ ಹೋದ್ರು ಹ್ಮ್, ಗೊತ್ತಿಲ್ಲ. ಬರ್ಲಿ ಬರ್ಲಿ. ನೀವು ನಮ್ಮ ಏರಿಯಾ ಗಣೇಶನ್ನ ನೋಡ್ಬೇಕಾ? ನೋಡಿ ನೋಡಿ, ಇದೆ ನಮ್ಮ ಏರಿಯಾ ಗಣಪತಿ. ಹೇಗಿದ್ದಾರೆ? ನಾವು ಕೂಡ ನಮ್ಮ ಏರಿಯಾ ಗಣಪತಿಯಲ್ಲಿ ಭಾಗವಹಿಸಿದ್ವಿ. ಚೆನ್ನಾಗಿದ್ಯಾ ನಮ್ಮ ಏರಿಯಾ ಗಣಪತಿ? ನಾನು ನಮ್ ತಂಗಿ ಬೆಳಗ್ಗೆ ಬೇಗ ಎದ್ದು ಗಣೇಶನ ನೋಡ್ಲಿಕ್ಕೆ ಹೋಗಿದ್ವಿ. ಹೇಗಿದ್ದಾನೆ ನಮ್ಮ ಏರಿಯಾ ಗಣಪತಿ? ಸೂಪರ್ ಅಲ್ವಾ? ಗಣಪತಿನ ನೋಡ್ಲಿಕ್ಕೆ ಹೋಗಿದ್ರೆ ಹಾಗೆ ಬರ್ತೀವಾ? ಇಲ್ಲ, ಫೋಟೋ ಕೂಡ ತಗೊಳ್ತೀವಿ. ನೋಡಿ, ಫೋಟೋದಲ್ಲಿ ಹೇಗ್ ಬಂದಿದ್ದೀನಿ. ಹಾಗೆ ನಮ್ಮನೇಲಿ ಕೂಡ ಸ್ಮಾಲ್ ಗಣಪತಿನ ಕೂಡಿಸಿದ್ವಿ, ಮೋದಕ ಕೂಡ ಮಾಡಿದ್ವಿ. ನೋಡಿ ಹೇಗಿದೆ ಪೂಜಾ, ಸ್ಮಾಲ್ ಗಣಪತಿ. ಎಲ್ರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಬಾಯ್ ಬಾಯ್.